ರೈತ ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ತಿಳಿದುಕೊಂಡು ಬರೋಣ. ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆ ನೋಡೋದಾದರೆ, ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಮಿನಿಮಮ್ ಪ್ರೈಸ್ ಬಂದು 2500 ರೂಪಾಯಿದಿಂದ ಮ್ಯಾಕ್ಸಿಮಮ್ ಅಂದರೆ ಅತಿ ಗರಿಷ್ಠ ಬೆಲೆ ಬಂದು 4000 ತನಕ. ಹಾಗೆ ಮಧ್ಯಮ ಬೆಲೆ ನೋಡೋದಾದರೆ 3200 ರೂಪಾಯಿ ಶಿವಮೊಗ್ಗದಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಆಗಿದೆ. ಹಾಗೆ ಬಂಗಾರಪೇಟೆಯಲ್ಲಿ ನೋಡ್ಬೋದು, ಒಂದು ಕ್ವಿಂಟಲ್ ಈರುಳ್ಳಿಯ ರೇಟ್ ನೋಡೋದಾದರೆ ಮಿನಿಮಮ್ ಪ್ರೈಸ್ ಬಂದು 3000 ರೂಪಾಯಿದಿಂದ ಗರಿಷ್ಠ ಬೆಲೆ ಬಂದು 4000 ರೂಪಾಯಿ ತನಕ ಇದೆ. ಹಾಗೆ ಮಧ್ಯಮ ಬೆಲೆ ಬಂದು 3500 ರೂಪಾಯಿ ತನಕ ಇದೆ ನೋಡಿ. ಹಾಗೆ ಚಿಂತಾಮಣಿಯಲ್ಲಿ ನೋಡ್ಬೋದು, ಮಿನಿಮಮ್ ಪ್ರೈಸ್ ಬಂದು ಒಂದು ಕ್ವಿಂಟಲ್ ಈರುಳ್ಳಿಗೆ 2000 ರೂಪಾಯಿ ಇದೆ. ಹಾಗೆ ಗರಿಷ್ಠ ಬೆಲೆ ಬಂದು 3000 ರೂಪಾಯಿ ತನಕ ಇದೆ ನೋಡಿ ರೈತರೇ. ಹಾಗೆ ಬಿಜಾಪುರ್ನಲ್ಲಿ ಬಂದು ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ನೋಡೋದಾದರೆ 1500 ರೂಪಾಯಿದಿಂದ 2500 ರೂಪಾಯಿ ತನಕ ಒಂದು ಕ್ವಿಂಟಲ್ಗೆ ಬಿಜಾಪುರದಲ್ಲಿ ಇದೆ ರೇಟು. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಬಾಗಲಕೋಟೆಯಲ್ಲಿ ನೋಡೋದಾದರೆ 1500 ರೂಪಾಯಿದಿಂದ 3200 ರೂಪಾಯಿ ತನಕ ಇದೆ. ಕನಿಷ್ಠ ಬೆಲೆ ಅಂದರೆ 1500ರಿಂದ ಗರಿಷ್ಠ ಬೆಲೆ 3200 ರೂಪಾಯಿ ಬಾಗಲಕೋಟೆಯಲ್ಲಿ ಇದೆ. ಬೆಳಗಾವಿನಲ್ಲಿ ಬಂದು 1500 ರೂಪಾಯಿ ಕನಿಷ್ಠ ಬೆಲೆ ಆಗಿದೆ, 3000 ರೂಪಾಯಿ ತನಕ ಇದೆ. ಗರಿಷ್ಠ ಬೆಲೆ ಬಂದು 1500ರಿಂದ 3000 ರೂಪಾಯಿ ತನಕ ಬೆಳಗಾವಿನಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ಆಗಿದೆ. ಹಾಗೆ ಬದಾಮಿಯಲ್ಲಿ ನೋಡ್ಬೋದು ರೈತರೇ, ಒಂದು ಕ್ವಿಂಟಲ್ ಈರುಳ್ಳಿಗೆ ಬದಾಮಿಯಲ್ಲಿ 1500 ರೂಪಾಯಿಯಿಂದ ಸ್ಟಾರ್ಟ್ ಆಗಿ 2600 ರೂಪಾಯಿ ಗರಿಷ್ಠ ಬೆಲೆ ಆಗಿದೆ ನೋಡಿ. ಹಾಗೆ ಧಾರವಾಡದಲ್ಲಿ ಕನಿಷ್ಠ ಬೆಲೆ ಬಂದು 1500 ರೂಪಾಯಿದಿಂದ ಒಂದು ಕ್ವಿಂಟಲ್ ಈರುಳ್ಳಿಗೆ 3000 ರೂಪಾಯಿ ತನಕ ಗರಿಷ್ಠ ಬೆಲೆ ಇದೆ. ಧಾರವಾಡದಲ್ಲಿ ರೇಟು ಏರ್ತಾ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಸಾಂಗ್ಲಿ. ಸಾಂಗ್ಲಿಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ನೋಡೋದಾದರೆ 1000 ರೂಪಾಯಿ ಹಿಡಿದು 3000 ರೂಪಾಯಿ ತನಕ ಇದೆ ನೋಡಿ. 1000ರಿಂದ ಸ್ಟಾರ್ಟ್ ಆಗಿ ಕನಿಷ್ಠ ಬೆಲೆ, ಗರಿಷ್ಠ ಬಂದು 3000 ರೂಪಾಯಿ ತನಕ ಒಂದು ಕ್ವಿಂಟಲ್ಗೆ ಸಾಂಗ್ಲಿಯಲ್ಲಿ ಉಳ್ಳಾಗಡ್ಡಿ ರೇಟು ಇದೆ ನೋಡಿ ರೈತರೇ. ಇದು ಇಂದಿನ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಆಗಿದೆ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ರೈತರೇ.